ಜೀವನ ಸಂಗಾತಿ ಅಧ್ಯಾಯ 76. ಆರುಷಿ ಮತ್ತು ಅಲೋಕ್ ಜೋಡಿಗಳು ತಮ್ಮ ಪ್ರೀತಿಯನ್ನ ಸಾಕಾರಗೊಳಿಸಿದ್ದ ಖುಷಿಯಲ್ಲಿ ಇದ್ರೆ ಅನನ್ಯ ಮತ್ತು ಅಥರ್ವ ಜೋಡಿಗಳು ಮುನಿಸ್ಕೊಂಡಿದ್ರು. ಅನನ್ಯ, ಪ್ಲೀಸ್ ಬಾಗಿಲು ತೆಗಿಯಮ್ಮ, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಎಷ್ಟೇ ಬಾರಿ ಬಾಗಿಲು ತಟ್ಟಿದ್ರೂ ಅನನ್ಯ ಬಾಗಿಲನ್ನ ತೆಗೀಲೇ ಇಲ್ಲ. ಕೊನೆಗೆ ಬಾಗಿಲು ಬಡಿದು ಸಾಕಾದ ಅಥರ್ವ ಅವಳಿಗೆ ಏಕಾಂತ ಕಲ್ಪಿಸಿ ತನ್ನ ರೂಮ್ ಹೊಕ್ಕ. ನಾನು ಅನನ್ಯಾಳ ಜೊತೆಗೆ ಆ ಥರ ನಡ್ಕೋಬಾರ್ದಿತ್ತು. ನನ್ನ ತಾಯಿ ಬಂದ ನಂತರ ನಾವಿಬ್ರು ಮದುವೆ ಆಗೋಣ ಅಂತ ಹೇಳಿ ಈಗ ಈ ಥರ ನಡ್ಕೊಂಡಿದ್ದಕ್ಕೆ ಅವಳ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು ಅಂತ ಊಹಿಸಿದವನು ಒಲ್ಲದ ಮನಸ್ಸಿನಿಂದಲೇ ಬೆಳಕು ಮಾಡಿದ್ದ. ರೂಮ್ನಲ್ಲಿದ್ದ ಅನನ್ಯ ಅಳುತ್ತಾ ಇದ್ಲು. ಯಾಕಥರ್ವ ಈ ಥರ ನನ್ನ ಭಾವನೆ ಜೊತೆ ಆಟ ಆಡ್ತಾ ಇದ್ದೀರಾ? ನಿಮ್ಮ ಪ್ರೀತಿ ನಿಜವಾದ್ದೇ ಆದರೆ ನೀವು ಈ ಥರ ಮಾಡಬಾರ್ದಾಗಿತ್ತು ಅಂತ ಅಳುತ್ತಲೇ ದಿಂಬನ್ನು ನೆನೆಸಿದೋಳು ಯಾವಾಗ ನಿದ್ದೆಗೆ ಜಾರದ್ಲೋ ಅವಳಿಗೂ ತಿಳಿಲಿಲ್ಲ. ರೂಮಿನ ಬಾಗಿಲು ಎಷ್ಟೇ ಬಡಿದ್ರೂ ತೆಗೀದೇ ಇದ್ದಾಗ ಅನನ್ಯಾಳ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು ಅಂತ ಅವನು ಊಹಿಸಿ ತನ್ನ ರೂಮ್ ಹೋಗ್ತ. ತನ್ನ ಪಕ್ಕ ಖಾಲಿ ಜಾಗವನ್ನ ಸವರ್ದ. ತಾನು ಅವಳನ್ನ ಕಾಡದೆ ಇದ್ದಿದ್ರೆ ನನ್ನ ಪಕ್ಕ ನನ್ನ ಎದೆ ಮೇಲೆ ಗುಬ್ಬಿ ಹಾಗೆ ಮಲಗ್ತಾ ಇದ್ದೋಳು ನನ್ನ ಅನನ್ಯ. ನಾನೇ ಅವಳನ್ನ ಕಾಡ್ಸೋಕ್ ಹೋಗಿ ನನ್ನ ಸಂಯಮವನ್ನ ಕಳ್ಕೊಂಡು ಅವಳಿಗೆ ನೋವು ಮಾಡಿದೆ ಅಂತ ಅಂದ್ಕೊಂಡು ಎದ್ದು ಕೂತೋನು ಗಾಜಿನ ಟೀಪಾಯಿಗೆ ಜೋರಾಗಿ ತನ್ನ ಕೈಗಳಿಂದ ಹೊಡೆದ. ಗಾಜು ಒಡೆದು ಅವನ ಕೈಯಿಂದ ರಕ್ತ ಫಳ್ಳಂತ ಹೊರಗೆ ಬಂತು. ಅದನ್ನೇ ನೋಡ್ತಾ ಕೂತೋನು ಸುಸ್ತಾಗಿ ಹಾಗೆ ಹೊರಗೆ ನಿದ್ದೆಗೆ ಜಾರ್ದ. ಬೆಳಗ್ಗೆ ಸೂರ್ಯನ ಎಳೆಯ ಕಿರಣಗಳು ಆರುಷಿಯ ಮುಖದ ಮೇಲೆ ಬಿದ್ದಾಗ ಎಚ್ಚರ ಆದ್ಲು. ಬೆಚ್ಚನೆಯ ಅಪ್ಪುಗೆಯಲ್ಲಿದ್ಲು. ಕತ್ತೆತ್ತಿ ನೋಡಿದಾಗ ಅವಳ ಮುದ್ದು ಪತಿ ಮಗುವಿನಂತೆ ಮಲಗಿದ್ದ. ಹಿಂದಿನ ರಾತ್ರಿ ತನ್ನ ಪ್ರೀತಿ ಸಾಕಾರಗೊಂಡಿದ್ದನ್ನ ನೆನಪು ಮಾಡಿಕೊಂಡೋಳ್ಗೆ ಅದರ ಹಿಂದೆಯೇ ತನ್ನವನ ಬಾಹುಗಳಲ್ಲಿ ಕರಗಿದ ಸಿಹಿ ನೆನಪಿನ ದಾಳಿಯಲ್ಲಿ ಮಿಂದೆದ್ದವಳ ಕದಪುಗಳು ರಂಗೇರಿದ್ವು. ಹೀಗೆ ಒಬ್ಳೆ ನಗ್ತಾ ಇದ್ರೆ ನನ್ನ ಕಂಟ್ರೋಲ್ ತಪ್ಪುತ್ತೆ ಮೇಡಮ್ ಅಂತ ಕಣ್ಮುಚ್ಕೊಂಡೇ ಹೇಳ್ದ ಅಲೋಕ್. ತಕ್ಷಣ ಅವನಿಂದ ಹಿಂದೆ ಸರಿದ ಆರುಷಿ ಎದ್ದೇಳೋಕೆ ಮುಂದಾದ್ರೆ ಅವಳನ್ನ ಅಷ್ಟು ಸುಲಭವಾಗಿ ಬಿಡದ ಅಲೋಕ್ ತನ್ನ ಮೇಲೆ ಎಳ್ಕೊಂಡು ಕಣ್ಬಿಟ್ಟೋನು, ಅರು ಗುಡ್ ಮಾರ್ನಿಂಗ್ ಅಂತ ಅಂದ. ಗುಡ್ ಮಾರ್ನಿಂಗ್ ಅಲೋಕ್, ಈಗ ನನ್ನ ಬಿಡ್ತೀರಾ ಪ್ಲೀಸ್, ಟೈಮ್ ಆಗಿದೆ ಆಗಲೇ, ಆಫೀಸಿಗೆ ಹೋಗಬೇಕು ಅಂತಂದ್ಲು. ನೋ ಚಾನ್ಸ್ ಬೇಬಿ, ನಾನು ಬಾಸ್, ನಾನೇ ಹೇಳ್ತಾ ಇದ್ದೀನಿ, ಇವತ್ತು ನೀವು ಆಫೀಸಿಗೆ ಬರೋದೇನು ಬೇಡ, you get rest today ಅಂತ ಅಂದೋನೆ ತನ್ನ ಹೊದಿಕೆಯೊಳಗೆ ಅವಳನ್ನು ಎಳ್ಕೊಂಡು ಮತ್ತೊಂದು ಮಿಲನದ ಸಿಹಿ ಹಾಕಿದ್ದ.
ತನ್ನವನ ಮುದ್ದಿನಾಟಕ್ಕೆ ಸೋತೋಳು ತನ್ನವನಿಗೆ ಮನಸ್ಸೋ ಇಚ್ಛೆ ಸ್ಪಂದಿಸಿ ತನ್ನ ತನವನ್ನು ಮತ್ತೊಮ್ಮೆ ಅರ್ಪಿಸಿ ಅವನ ಪ್ರೀತಿಯನ್ನು ತಾನೂ ಸವಿದು ಅವನಿಗೂ ಉಣಬಡಿಸಿ ಮತ್ತೊಮ್ಮೆ ಅವನ ಬಾಹುಗಳಲ್ಲಿ ಬೆವರಿನ ಸ್ನಾನ ಮಾಡಿದ್ಲು. ಬೆಳಗ್ಗೆ ಎದ್ದ ಅಥರ್ವನಿಗೆ ಎಂದಿಗಿಂತ ಲೇಟಾಗಿ ಎಚ್ಚರಾಗಿತ್ತು. ಸಮಯ ನೋಡ್ದ, ಅದಾಗಲೇ 8 ಗಂಟೆ ದಾಟಿತ್ತು. ತಡಬಡಿಸಿ ಎದ್ದಾಗ ರಾತ್ರಿ ಅವನೇ ಒಡೆದ ಗಾಜಿನ ಚೂರುಗಳು ಅವನ ಕಾಲಿಗೆ ಹೊಕ್ಕಿ ಕಾಲಲ್ಲೂ ರಕ್ತ ಬಂತು. ಅಮ್ಮಾ ಅಂತ ಜೋರಾಗಿ ಕೂಗ್ಕೊಂಡ. ಆದರೆ ಅಲ್ಲಿಗೆ ಯಾರೂ ಬರಲಿಲ್ಲ. ಇಷ್ಟು ಹೊತ್ತಾಗಿದೆ, ಈ ಅನು ಯಾಕೆ ನನ್ನನ್ನು ಎಬ್ಬಿಸ್ಲಿಲ್ಲ ಅಂತ ಅಂದ್ಕೊಂಡೆ ಬೇಗ ಬೇಗ ಸ್ನಾನ ಮುಗಿಸಿ ಆಫೀಸಿಗೆ ಹೋಗೋಕೆ ರೆಡಿಯಾಗಿ ಬಂದ. ಡೈನಿಂಗ್ ಟೇಬಲ್ ಮೇಲೆ ತಿಂಡಿ ರೆಡಿಯಾಗಿತ್ತು. ದೇವರ ಮನೆಯಲ್ಲಿ ದೀಪ ಬೆಳಗಿತ್ತು. ಅದನ್ನು ನೋಡ್ದವನಿಗೆ ತಿಳಿತು ಅನನ್ಯ ಆಗಲೇ ಎದ್ದು ಅವಳ ಕೆಲಸ ಮಾಡಿದಾಳೆ ಅಂತ. ಸಣ್ಣಗೆ ನಕ್ಕೋನು ಅವಳಿಗೆ ಅವಳಿಷ್ಟದ ಹಾಗೆ ಸ್ವಲ್ಪ ದಿನ ಬಿಟ್ಟರೆ ಮನಸ್ಸು ಹಗುರಾಗುತ್ತೆ ಅಂತ ಅಂದ್ಕೊಂಡು ತಾನೇ ತಿಂಡಿಯನ್ನು ಹಾಕ್ಕೊಂಡು ತಿನ್ನತೊಡಗಿದ. ಅಷ್ಟು ರುಚಿಯಾಗಿರದೇ ಇದ್ರೂ ತಿನ್ಬೋದು ಅನ್ನೋ ಹಾಗೆ ಮಾಡಿದ್ಲು ಅನನ್ಯ ತಿಂಡಿಯನ್ನು. ಅಡುಗೆ ಮನೆಗೆ ಕಿರುಗಣ್ಣಲ್ಲೇ ನೋಡ್ದ. ಅನನ್ಯ ಅವನನ್ನೇ ಕದ್ದು ನೋಡ್ತಾ ಇರೋದನ್ನು ಕಂಡು ಮನಸ್ಸು ಹರ್ಷಿಸ್ತು. ತನ್ನ ಬಗ್ಗೆ ಕೋಪ ಇದ್ರೂ ಕಾಳಜಿ ಮಾಡೋ ಮನಸ್ಸಿದೆ ಅಂತ. ತಿಂಡಿ ತಿಂದು ಎದ್ದೋನು ಮೊಬೈಲ್ ಫೋನನ್ನು ಕಿವಿಗಿಟ್ಕೊಂಡು, ಅಮ್ಮ ನನ್ನ ತಿಂಡಿ ಆಯಿತು, ನಿನ್ನ ಸೊಸೆಗೆ ಹೇಳು ತಿಂಡಿ ತಿನ್ನೋಕೆ, ಮಧ್ಯಾಹ್ನ ನಂಗೆ ಊಟ ಬೇಡ, ನಾನು ಹೊರಗಡೆನೇ ತಿನ್ಕೋತೀನಿ, ನಿನ್ನ ಸೊಸೆಗೆ ಹೇಳು ಬಾಗಿಲನ್ನು ಭದ್ರವಾಗಿ ಲಾಕ್ ಮಾಡ್ಕೊಳ್ಳೋಕೆ ಅಂತ ಅನನ್ಯಾಗೆ ಕೇಳಿಸುವಂತೆ ಹೇಳಿ ಹೋದ. ಸಮಯ ಅದಾಗಲೇ 12 ಗಂಟೆ ಬಾರಿಸಿದಾಗ ಅಲೋಕ್ ಮತ್ತು ಆರುಷಿ ಇಬ್ಬರಿಗೂ ಎಚ್ಚರ ಆಗಿದ್ದು. ಸಮಯ ನೋಡಿ ಎದ್ದ ಆರುಷಿ ತನ್ನ ಅವಸ್ಥೆಯನ್ನು ನೋಡಿಕೊಂಡು ನಾಚಿ ಕೈಗೆ ಸಿಕ್ಕ ಅಲೋಕ್ನ ಟೀ ಶರ್ಟ್ ಹಾಕಿ ವಾಶ್ರೂಮ್ ಹೊಕ್ಕಿದ್ಲು. ಬೇಗ ಸ್ನಾನ ಮುಗಿಸ್ದೋಳು ಕೆಳಗಡೆ ದೇವ್ರ ಮನೆಗೆ ಹೋಗಿ ಮೊದಲು ಹೂವನ್ನು ಇಟ್ಟು ದೇವರ ಮುಂದೆ ದೀಪ ಹಚ್ಚಿದ್ಲು. ದೇವ್ರೇ, ನನ್ನ ದಾಂಪತ್ಯ ಜೀವನ ಶುರು ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ನಮ್ಮಿಬ್ಬರ ಮಧ್ಯೆ ಯಾರ ದೃಷ್ಟಿಯೂ ತಾಗಬಾರ್ದು ಅಂತ ಬೇಡ್ದೋಳು ಪೂಜೆ ಮುಗಿಸಿ ಅಡುಗೆ ಮನೆಗೆ ಹೋಗಿ ಕಾಫಿ ಮಾಡಿಕೊಂಡು ಅಲೋಕ್ಗೆ ಕೊಡೋಕೆ ಅಂತ ರೂಮಿಗೆ ಹೋದ್ಲು. ಅಲೋಕ್, ಎದ್ದೇಳಿ, ಟೈಮ್ ಆಯಿತು, 12 ಗಂಟೆ ಅದಾಗಲೇ ಅಂತಂದಾಗ ಮೈ ಮುರಿದು, ಅಷ್ಟೇ ತಾನೇ ಯಾರು, ಯಾಕಿಷ್ಟು ಟೆನ್ಸ್ ಆಗ್ತೀಯಾ ಅಂತ ಅವಳು ಕೊಟ್ಟ ಕಾಫಿ ತಗೊಂಡು ಜೊತೆಗೆ ಅವಳ ಕೈಯನ್ನು ಎಳ್ಕೊಂಡು ತನ್ನ ಮಡಿಲಲ್ಲಿ ಕೂರಿಸ್ಕೊಂಡ. ಅಲೋಕ್, ಇದೇನಿದು ನಿಮ್ಮ ಹುಡುಗಾಟ, ಪ್ಲೀಸ್ ಸಾಕು ಮಾಡಿ ಅಂತ ರಾಗ ಹೇಳಿದ್ಲು ಆರುಷಿ. ಸೈಲೆಂಟಾಗಿ ದೂರದಿಂದಾನೇ ನಿನ್ನನ್ನು ಪ್ರೀತಿ ಮಾಡಿಕೊಂಡು ಅಪರೂಪಕ್ಕೆ ಮುತ್ತು ಕೊಟ್ಕೊಂಡಿದ್ದ ಒಳ್ಳೆ ಹುಡುಗನಿಗೆ ರಸದೌತಣ ಉಣಬಡಿಸಿ ಈಗ ಅದನ್ನು ಸವಿಬೇಡ ಅಂದರೆ ಹೇಗೆ ಅಂತ ಅವಳ ಕಿವಿಯ ಹತ್ತಿರ ಪುಸಿಗುಟ್ಟಿ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ಅವನ ಮಾತಿಗೆ ಮುತ್ತಿಗೆ ನಾಚಿದವಳ ಕೆನ್ನೆಗಳು ಕಾಶ್ಮೀರಿ ಆಪಲ್ಗೂ ಸೆಡ್ಡು ಹೊಡೆಯುವಂತೆ ಕಂಡಿತು. ಅದನ್ನು ನೋಡಿದ ಅಲೋಕ್, ನೀನು ಈ ಥರ ಮುದ್ದಾಗಿ ನಾಚಿದ್ರೆ ನನಗೆ ಎಲ್ಲಿಗೂ ಹೋಗೋಕೆ ಮನಸ್ಸೇ ಬರೋದಿಲ್ಲ ಅರು ಅಂತಂದ.
ಅಲೋಕ್, ನೋ, ನೀವು ಆಫೀಸ್ಗೆ ಹೋಗದೆ ಇದ್ರೂ ಪರವಾಗಿಲ್ಲ, ಪ್ಲೀಸ್ ನನ್ನನ್ನು ಕಾಡಬೇಡಿ, ಈಗ ನನ್ನನ್ನು ಬಿಡಿ, ನನಗೆ ಹಸಿವಾಗ್ತಿದೆ, ನೀವು ಬೇಗ ಸ್ನಾನ ಮಾಡಿ ಬನ್ನಿ, ಇಬ್ಬರು ತಿಂಡಿ ಮಾಡೋಣ. ಅವಳನ್ನು ಹೆಚ್ಚು ಕಾಡಿಸದೆ ಅವಳಿಗೆ ಮುತ್ತೊಂದನ್ನು ಕೊಟ್ಟು ಫ್ರೆಶ್ ಅಪ್ ಆಗೋಕೆ ಹೋದ. ಅಲೋಕ್ ಸ್ನಾನಕ್ಕೆ ಹೋದ ನಂತರ ಬೆಡ್ಡನ್ನು ನೋಡಿದ್ಲು. ಅವಳ ಕನ್ಯತ್ವವನ್ನು ತನ್ನದಾಗಿಸಿಕೊಂಡವನ ಮೇಲೆ ಪ್ರೀತಿ ಉಕ್ತು. ಅಲೋಕ್ ಸ್ನಾನ ಮುಗಿಸಿ ಬರೋದ್ರೊಳಗಡೆ ರೂಮಿನ ಬೆಡ್ ಸ್ಪ್ರೆಡ್ ಬದಲಿಸಿ ಬಾಡಿದ ಹೂವುಗಳನ್ನೆಲ್ಲ ತೆಗೆದು ಗುಡಿಸಿ ಡಸ್ಟ್ಬಿನ್ಗೆ ಸೇರಿಸಿ ಕೆಳಗಡೆ ಹೋದ್ಲು. ದೋಸೆ ಹಿಟ್ಟು ಮೊದಲೇ ಇದ್ದಿದ್ರಿಂದ ಅದಕ್ಕೆ ಆಲೂ ಪಲ್ಯ ಮಾಡಿ ಚಟ್ನಿ ಮಾಡಿದ್ಲು. ಅಷ್ಟರಲ್ಲಿ ಅಲೋಕ್ ರೆಡಿಯಾಗಿ ಕೆಳಗಡೆ ಬಂದ. ಇಬ್ರು ತಿಂಡಿ ತಿಂದ್ರು. ಅರು, ಇಲ್ಲೇ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಮಧ್ಯಾಹ್ನದ ನಂತರ ಊಟ ಮುಗಿಸಿ ಆಫೀಸಿಗೆ ಹೋಗೋಣವಾ ಅಂತ ಕೇಳ್ದ ಅಲೋಕ್. ಹಾಂ, ಯಾರೋ ಇವತ್ತು ನನಗೆ ರೆಸ್ಟ್ ಮಾಡೋಕೆ ಹೇಳಿದ್ರಪ್ಪ ಅಂತ ಅವನ ಮಾತನ್ನ ಅವನಿಗೆ ಕೊಡುತ್ತಾ ಛೇಡಿಸಿದ್ಲು ಆರುಷಿ. ದೋಸೆಯ ಒಂದು ತುತ್ತನ್ನು ಮುರಿದು ಅವಳ ಬಾಯಿಗಿಟ್ಟು, ಹೇಳಿದ್ದೆ, ಆದ್ರೇನು ಮಾಡಲಿ, ನನ್ನವಳನ್ನ ಬಿಟ್ಟು ಎಲ್ಲಿರೋಕ್ಕೂ ನನಗೆ ಮನಸ್ಸೇ ಬರ್ತಾ ಇಲ್ಲ, ಅದಕ್ಕೆ ಜೊತೆ ಕರ್ಕೊಂಡು ಹೋಗ್ತಾ ಇರೋದು ಅಂತ ತಾನೊಂದು ತುತ್ತನ್ನ ಬಾಯಿಗಿಟ್ಟು ಹೇಳ್ದ ಅಲೋಕ್. It's okay Alok, ನಾನು ಬರ್ತೀನಿ ಅಂತ ಹೇಳಿ ಇಬ್ಬರು ತಿಂಡಿ ಮುಗಿಸಿ ಮನೆಯನ್ನ ಲಾಕ್ ಮಾಡಿಕೊಂಡು ದೇವಸ್ಥಾನದ ಕಡೆಗೆ ಹೊರಟರು. ಆಂಟಿ, ನಾನು ನನ್ನ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡೋಣ ಅಂದರೆ ಇವತ್ತು ನಿಮ್ಮ ಮಗ 12 ಗಂಟೆ ಆದರೂ ಇನ್ನೂ ಆಫೀಸಿಗೆ ಬಂದಿಲ್ಲ ಅಂತ ತನ್ನ ಆಫೀಸಿನ ವಿದ್ಯಮಾನವನ್ನು ಸುಮಾ ಅವರಿಗೆ ಒಪ್ಪಿಸ್ತಾ ಇದ್ಲು ಅನಘ. ಬರ್ತಾನೆ ಇರು ಅನಘ, ಇಷ್ಟು ಅವಸರ ಪಟ್ಟರೆ ಹೇಗೆ? ಅವನ ಹತ್ರ ತುಂಬಾನೇ ಕಷ್ಟ, ತುಂಬ ಸಮಾಧಾನದಿಂದ ಅವನ ಹತ್ರ ವ್ಯವಹರಿಸು ಅಂತ ಸಮಾಧಾನ ಮಾಡಿದ ಸುಮಾ ಅವರಿಗೂ ತನ್ನ ಮಗ ಯಾವತ್ತಿಗೂ ಆಫೀಸ್ ತಪ್ಪಿಸಿದವನೇ ಅಲ್ಲ, ಇವತ್ತು ಯಾಕೆ ಲೇಟು ಅಂತ ಅವರಿಗೂ ಆಶ್ಚರ್ಯ ಆಗಿತ್ತು. ದೇವಸ್ಥಾನಕ್ಕೆ ಬಂದ ಅಲೋಕ್ ಮತ್ತು ಆರುಷಿ ಇಬ್ರು ದೇವರ ಹತ್ರ ಕೈ ಮುಗಿದು ಕಣ್ಮುಚ್ಚಿದ್ರೆ ಆರುಷಿ ಮನದಲ್ಲಿ ನಮ್ಮಿಬ್ಬರ ನಡುವೆ ಯಾರೂ ಬರಬಾರ್ದು ಅಂತ ಇದ್ರೆ, ಅಲೋಕ್ನ ಮನಸ್ಸಲ್ಲಿ ನನ್ನೋಳನ್ನ ಜೀವನದ ಕೊನೆಯ ಕ್ಷಣದವರೆಗೂ ಖುಷಿಯಾಗಿ ನೋಡ್ಕೊಳ್ಳೋ ಹಾಗೆ ಶಕ್ತಿ ಕೊಡು ಅಂತ ಬೇಡ್ಕೊಂಡ. ಇಬ್ಬರಿಗೂ ಅವರ ಪ್ರೀತಿ ಮಾತ್ರನೇ ಮುಖ್ಯ ಆಗಿತ್ತು. ಅಲೋಕ್ನ ಮನೆಯವರ ಬಗ್ಗೆ ತಿಳಿದಿರದ ಆರುಷಿ ಅಷ್ಟೇನೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಅಲೋಕ್ಗೆ ತನ್ನಮ್ಮನ ಬಗ್ಗೆ ತಿಳಿದಿದ್ರಿಂದ ಅವರು ಆರುಷಿಯನ್ನ ಒಪ್ಪೋದು ಡೌಟ್ ಅಂತ ಅವನು ಮತ್ತೆ ಅವನ ಬಂಗಲೆ ಕಡೆ ಹೋಗೋ ಯೋಚನೆಯನ್ನ ಕೈಬಿಟ್ಟಿದ್ದ. ಈಗ ಅವನಿಗೆ ತನ್ನ ಜೀವನಕ್ಕೆ ಯಾರ ಕಣ್ಣು ತಾಗಬಾರ್ದು ಅನ್ನೋದಷ್ಟೇ ಆಶೆಯಾಗಿತ್ತು. ಆದ್ರೇನು, ಅದಾಗಲೇ ಅವನ ಆಫೀಸಿಗೆ ಅವನಮ್ಮ ಕಳಿಸಿರೋ ಅನಘ ಅನ್ನೋ ಸಂಕಷ್ಟ ಬಂದು ಕೂತಿದೆ. ತನ್ನ ಜೀವನದಲ್ಲಿ ತನ್ನ ಅಮ್ಮನೇ ಸಂಕಷ್ಟ ತಂದಿರ್ತಾಳೆ ಅನ್ನೋ ಸಣ್ಣ ಊಹೆಯೂ ಅವನಿಗೆ ಇರಲಿಲ್ಲ. ಹಾಗಾದರೆ ಅನಘ ಆರುಷಿ ಮತ್ತು ಅಲೋಕ್ ನಡುವೆ ಹುಳಿ ಹಿಂಡಿ ಇಬ್ಬರನ್ನ ದೂರ ಮಾಡ್ತಾಳ? ಸುಮಾ ಅವರ ಆಸೆಯಂತೆ ಆರುಷಿ ಅಲೋಕ್ ದೂರಾಗಿ ಅನಘ ಆರುಷಿಯ ಜಾಗಕ್ಕೆ ಬರ್ತಾಳ? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ. Stay tune.